ಚಿಕ್ಕಬಳ್ಳಾಪುರ ಕನ್ನಡ ಸಾಹಿತ್ಯ ಸಮ್ಮೇಳನ ಊಟ ವ್ಯವಸ್ಥೆಯಲ್ಲಿ ವಿಳಂಬ, ಕನ್ನಡಾಭಿಮಾನಿಗಳ ಅಸಮಾಧಾನ. ಚಿಕ್ಕಬಳ್ಳಾಪುರದಲ್ಲಿ ನಡೆಯುತ್ತಿರುವ ಜಿಲ್ಲಾ ಮಟ್ಟದ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಧ್ಯಾಹ್ನದ ಊಟ ವ್ಯವಸ್ಥೆಯಲ್ಲಿ ವಿಳಂಬವಾದ ಪರಿಣಾಮ ನೂರಾರು ಕನ್ನಡಾಭಿಮಾನಿಗಳು 2 ಗಂಟೆಗಳ ಕಾಲ ಊಟಕ್ಕಾಗಿ ಕಾಯುವ ಪ್ರಸಂಗ ಎದುರಾಯಿತು. ಸಮ್ಮೇಳನವು ಶುಭಾರಂಭದಿಂದಲೂ ಶ್ರೇಷ್ಠ ಭಾಷಣಗಳು, ಕಾವ್ಯಗೋಷ್ಠಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಗಮನ ಸೆಳೆಯುತ್ತಿದ್ದರೂ ನೀರು ಮತ್ತು ಊಟದ ವ್ಯವಸ್ಥೆಯಲ್ಲಿನ ಅವ್ಯವಸ್ಥೆಯು ಕಾರ್ಯಕ್ರಮದ ಮೆರುಗನ್ನು ಮಂಕುಗೊಳಿಸಿತು. ಮಕ್ಕಳಿಂದ ಹಿಡಿದು ಹಿರಿಯರು ಹಾಗೂ ಆರೋಗ್ಯ ಸಮಸ್ಯೆ ಹೊಂದಿರುವ ಹಲವಾರು ಜನರು ಹಸಿವಿನಿಂದ ಪರದಾಡಬೇಕಾದ ಸ್ಥಿತಿ ನಿರ್ಮಾಣವಾಯಿತು. ಮಧ್ಯಾಹ್ನದ ಊಟಕ್ಕೆ ನಿರೀಕ್ಷೆಗೂ ಮೀರಿ ವಿಳಂಬವಾಯಿತು. ನಾವು ಎಷ್ಟು ಹೊತ್ತು ಕಾಯುತ್ತಿದ್ದರೂ ಊಟ ಸಿಗಲಿಲ್ಲ. ಅನೇಕರು ಹಸಿವಿನಿಂದ ಮನೆಗಳಿಗೆ ಮರಳಬೇಕಾಯಿತು ಎಂದು ಸಮ್ಮೇಳನದಲ್ಲಿ ಭಾಗಿಯಾಗಿದ್ದ ರಂಗಭೂಮಿ ಕಲಾವಿದ, ಕನ್ನಡ ಪ್ರೇಮಿ ದೇವಕೃಷ್ಣಪ್ಪ ಅಸಮಾಧಾನ ವ್ಯಕ್ತಪಡಿಸಿದರು. ಸಮ್ಮೇಳನ ಆಯೋಜಕರಿಂದ ತಕ್ಷಣದ ಕ್ರಮ ಕೈಗೊಳ್ಳಲಾಗಿದೆಯಾದರೂ ಪರಿಸ್ಥಿತಿಯನ್ನು ತಕ್ಷಣ ಹತೋಟಿಗೆ ತರುವಲ್ಲಿ ವಿಫಲರಾಗಿದ್ದಾರೆ ಎಂಬ ಟೀಕೆಗಳು ಕೇಳಿಬಂದಿದೆ. ಇದರಿಂದ ಪಾಠ ಕಲಿಯಬೇಕಾದ ಅಗತ್ಯವಿದೆ ಎಂದು ಕನ್ನಡಾಭಿಮಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಇದಕ್ಕೂ ಹೆಚ್ಚು ಗಮನ ಸೆಳೆಯುತ್ತಿರುವುದು ಎಂದರೆ ಈ ಸಮ್ಮೇಳನದ ಪ್ರಮುಖ ಸ್ಥಳವಾಗಿ ನಿರ್ಮಿತವಾಗಿರುವ ಹೊಸ ಕನ್ನಡ ಭವನ. ರಾಜ್ಯದಲ್ಲೇ ಪ್ರಪ್ರಥಮ ಕನ್ನಡ ಭವನ ಇದಾಗಿದೆ ಎಂಬುದು ಖುಷಿಯ ಸಂಗತಿ. ಕೋಟ್ಯಾಂತರ ವೆಚ್ಚದಲ್ಲಿ ಸುಸಜ್ಜಿತವಾಗಿ ನಿರ್ಮಾಣಗೊಂಡ ಈ ಭವನವು ಸ್ಥಳೀಯ ಭಾಷಾ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಕೇಂದ್ರ ಬಿಂದುವಾಗಿದ್ದು, ಸ್ಥಳೀಯ ಪ್ರತಿಭೆಗಳಿಗೆ ವೇದಿಕೆ ಆಗುತ್ತಿದೆ. ಕನ್ನಡ ಭಾಷೆ, ಸಾಹಿತ್ಯ, ನಾಟಕ, ಸಂಗೀತ ಮತ್ತು ಕಲಾ ಕಾರ್ಯಕ್ರಮಗಳಿಗಾಗಿ ಉತ್ಸಾಹದಿಂದ ಕಾರ್ಯನಿರ್ವಹಿಸುತ್ತಿರುವ ಈ ಕನ್ನಡ ಭವನ ಸುತ್ತಮುತ್ತಲು ಗ್ರಾಮೀಣ ಭಾಗಗಳಿಗೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಪ್ರೇರಣೆ ನೀಡುತ್ತಿದೆ.
ಚಿಕ್ಕಬಳ್ಳಾಪುರದಲ್ಲಿ ಇರುವಂಥ ಕನ್ನಡ ಭವನ ಇಡೀ ರಾಜ್ಯದಲ್ಲೇ ನಾನು ಎಲ್ಲಿ ನೋಡಿಲ್ಲ, ಆ ಥರ ಚೆನ್ನಾಗಿದೆ. ನನಗೂ ತುಂಬ ಖುಷಿ ಆಯಿತು ಸರ್. ಆದರೆ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಸಮಾರಂಭ ನಮ್ಮ ಕನ್ನಡ ಭವನದಲ್ಲಿ ನಡೀತಾ ಇರೋದು ಖುಷಿ. ಸಾಹಿತಿಗಳು ಯಾರು, ಕಲೆಗಾರರು ಯಾರು ಅಂದರೆ ವಯಸ್ಸಾದವರು, ಯುವಕರು ಇರ್ಬೋದು, ಆದರೆ ಬೆರಳೆಣಿಕೆಯಲ್ಲಿ. ಸಾಹಿತಿಗಳು ಅಂದರೆ ವಯಸ್ಸಾದವರು, ಅನುಭವಿಗಳು, ನುರಿತ ಅನುಭವಿಗಳಾಗಿರ್ತಾರೆ. ಸೊ ನುರಿತ ಅನುಭವಿಗಳಂದರೆ ಅವರಿಗೆ ಆಲ್ಮೋಸ್ಟ್ ಆಲ್ ವಯಸ್ಸಾದಾಗ BP sugar ಇರ್ತದೆ. ಅವರಿಗೆ ಸುಮಾರು ಪ್ರೋಗ್ರಾಮ್ಗಳೆಲ್ಲ ಚೆನ್ನಾಗಿ ನಡ್ಕೊಂಬಂದು ಖುಷಿನೇ. ಆದರೆ ಸುಮಾರು 2, 2:15 ಆಯಿತು, ಊಟ ಇಲ್ಲ. ಅಲ್ಲಿ ಸಂಯೋಜಕರು ಊಟದ ವ್ಯವಸ್ಥೆ ಏನು ಹೇಳ್ತಾ ಇದ್ರು ಅಂದರೆ, ಇಲ್ಲಿ ಕಾರ್ಯಕ್ರಮ ಮುಗಿಯೋ ತನಕ ಅಲ್ಲಿ ಊಟ ಇಲ್ಲ ನಿಮಗೆ ಅಂತ ಹೇಳ್ತಾ ಇದ್ರು. ಆದರೆ ನಮಗೆ ನಾವು 9 ಗಂಟೆಗೆ ಹೋಗಿರೋರು, ನಾವು 9 ಗಂಟೆಯಿಂದ 2, 2:30 ತನಕ ಊಟ ಇಲ್ಲ ಅಂದರೆ BP sugar ಇರೋರು ಏನು ಮಾಡೋಕ್ಕಾಗ್ತದೆ? ಬಂದು ಅಲ್ಲಿಂದ ಸುಮಾರು ಒಂದು ಅರ್ಧ ಕಿಲೋಮೀಟ್ರು ಊಟದ ಹಾಲ್ದ ಹತ್ರ ಬಂದಾಗ ಅಲ್ಲಿ ನೂಕು ನುಗ್ಗಲು, ಏನು ಸುಮಾರು ಸೆಲ್ಫ್ ಸಿಸ್ಟಮ್, ಏನು ಬಫೆ ಸಿಸ್ಟಮ್ಸು, ಅಂಥ ಸಮಯದಲ್ಲಿ ಆ ಕ್ಯೂವಲ್ಲಿ ನಿಂತ್ಕೊಂಡು ವಯಸ್ಸಾದವರು ತಿನ್ನೋಕ್ಕೆ ಅವ್ಯವಸ್ಥೆ ಇತ್ತು. ಓ ಅಂತ ನೂಕು ನುಗ್ಗಲದಲ್ಲಿ ಆಗಲಿಲ್ಲ. ಅಂಥ ಸಮಯದಲ್ಲಿ ನಾವು ಏನು ಮಾಡಬೇಕು ವಯಸ್ಸಾದವರು? ಇದು ವ್ಯವಸ್ಥೆ ಅವ್ಯವಸ್ಥೆ ಆಗಿತ್ತು. ಅದಕ್ಕೆ ತುಂಬ ಬೇಜಾರಾಗಿ ನಾವು ಈಗ ಬಂದ್ಬಿಟ್ಟು ಈಚೆಗೆ ಬಂದು ಅರ್ಧ ಕಿಲೋಮೀಟರ್ ಆಯ್ತು ಸರ್. ವಯಸ್ಸಾದವ್ರು ನಡೆಯೋಕ್ಕಾಗಲ್ಲ ಸರ್. ಅದು ಏನು sir, full Bengaluru highway, Bagepalli to Bengaluru highway ರೋಡಲ್ಲಿ ಆ ವಯಸ್ಸಾದವ್ರು ನಡ್ಕೊಂಡ್ ಬರಬೇಕಾದ್ರೆ ಊಟ ಇಲ್ಲ, ನೀರಿಲ್ಲ, ಎಂಥದ್ದು ಇಲ್ಲ ಅಲ್ಲಿ. ನೀರು ಕೂಡ ವ್ಯವಸ್ಥೆ ಇಲ್ಲ ಸರ್ ಅಲ್ಲಿ. ಅಲ್ಲಿ ಬೆಳಗ್ಗೆಯಿಂದ ಅಲ್ಲಿ ನೋಡ್ತಾ ಇದ್ವಿ, ನೀರು ಕುಡಿಯೋಕೆ ಅಲ್ಲಿ ನೋಡ್ತಾ ಇದ್ವಿ, ನೀರು ಕೊಡೋರೇ ಇಲ್ಲ ಅಲ್ಲಿ. ಅಂಥ ವ್ಯವಸ್ಥೆನಲ್ಲಿ ಏನು ಸರ್ ನಾವು ಮಾಡೋದು? ಆದ್ರೂ ಸುಮಾರು ಅರ್ಧ ಕಿಲೋಮೀಟರ್ ನಡ್ಕೊಂಬರ್ಬೇಕು ಊಟದ ಹಾಲ್ ಹತ್ರ, ಛತ್ರದ ಹತ್ರ ಬರಬೇಕಾದ್ರೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗೋಗಿತ್ತು. ಏನು ಫುಲ್ ಹೈವೇ ರೋಡಲ್ಲಿ ಬಂದು ಅದನ್ನು ದಾಟ್ಕೊಂಡು ಬಂದು ಇಲ್ಲಿ ಬಂದರೆ ಬರೋಷ್ಟೊತ್ತಿಗೆ ನೂಕು ನುಗ್ಗುಲು. ಅಲ್ಲಿ ವ್ಯವಸ್ಥೆ ಮಾಡಿದವರು ಸರಿ ಇಲ್ಲ. ನೂಕು ನುಗ್ಗುಲದಲ್ಲಿ ನಾವು ತಿನ್ನೋಕೆ ಆಗಲೇ ಇಲ್ಲ ಸರ್. ನಾವು ಒಳಗಡೆ ಹೆಜ್ಜೆ ಇಡೋಕ್ಕಾಗಿಲ್ಲ, ಓ ಅಂತ ನುಗ್ಗುತ್ತಾ ಇದ್ದಾರೆ. ಹಾಗಾಗಿ ಬೇಜಾರಾಗೋಯ್ತು, ನಾವು ತುಂಬ ಬೇಜಾರಾಗೋಯ್ತು ಸರ್. ಬಂದ್ಬಿಟ್ಟಿವಿ ಸರ್ ಈಚೆಗೆ.